ನಮಸ್ಕಾರ ಮತ್ತು Drawn and Redrawn: Making of India's Internal Boundariesಗೆ ಮತ್ತೆ ಸ್ವಾಗತ.
ನಮಸ್ಕಾರ.
ಇದು ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಹೇಗೆ ರೂಪುಗೊಂಡವು ಅನ್ನೋದನ್ನ ಪರಿಶೋಧಿಸೋ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ.
ಹೌದು, ಈ ಪ್ರಯತ್ನಕ್ಕೆ ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲ ನೀಡಿದೆ.
ನಾವು ಈಗ ಭಾರತದ ಏಕೀಕರಣದ, ಅಂದ್ರೆ ಸಂಸ್ಥಾನಗಳ ವಿಲೀನದ ಕಥೆಗಳನ್ನ ನೋಡ್ತಾ ಇದ್ದೀವಿ. ಇದೊಂದು ಬಹಳ ಸಂಕೀರ್ಣವಾದ ಪ್ರಕ್ರಿಯೆಯಾಗಿತ್ತು ಅಲ್ವಾ?
ಹೌದು, ನಿಜಕ್ಕೂ. ಇದರ ಪರಿಣಾಮವಾಗಿ ಹೊಸ ರಾಜ್ಯಗಳನ್ನ ಆಡಳಿತಾತ್ಮಕವಾಗಿ ಭಾಗ ಎ, ಬಿ, ಸಿ ಮತ್ತು ಡಿ ಅಂತ ನಾಲ್ಕು ವರ್ಗಗಳಾಗಿ ವಿಂಗಡಿಸಿದ್ರು.
ನಮ್ಮ ಈ ಸರಣಿಯಲ್ಲಿ ನಾವು ಮುಖ್ಯವಾಗಿ ಮೊದಲ ಮೂರು, ಅಂದ್ರೆ ಭಾಗ ಎ, ಬಿ ಮತ್ತು ಸಿ ರಾಜ್ಯಗಳ ಮೇಲೆ ಗಮನ ಹರಿಸ್ತಾ ಇದ್ದೀವಿ. ಈ ಮೊದಲ ಭಾಗದಲ್ಲಿ ನಾವು ಭಾಗ ಎ ರಾಜ್ಯಗಳನ್ನ ನೋಡೋಣ. ಅಂದ್ರೆ ಯಾವ ಸಂಸ್ಥಾನಗಳು ಅಂದಿನ ಬ್ರಿಟಿಷ್ ಪ್ರಾಂತ್ಯಗಳಲ್ಲಿ ನೇರವಾಗಿ ವಿಲೀನಗೊಂಡವು.
ಹೌದು, ಇವರಲ್ಲಿ ಬರೋಡಾ, ಕೊಲ್ಲಾಪುರದಂತಹ ದೊಡ್ಡ ರಾಜ್ಯಗಳು ಇದ್ವು.
ಹಾಗೆ ಸಂಡೂರಿನಂತಹ ಸಣ್ಣ, ಹೆಚ್ಚು ಗೊತ್ತಿಲ್ಲದ ರಾಜ್ಯಗಳೂ ಇದ್ವು. ಗುಜರಾತ್, ಒರಿಸ್ಸಾದಲ್ಲಂತೂ ಸಣ್ಣ ಪುಟ್ಟ ರಾಜ್ಯಗಳ ಒಂದು ಗುಚ್ಛವೇ ಇತ್ತು.
ನಿಜ. ಹೆಚ್ಚಿನ ಈ ರಾಜ್ಯಗಳ ವಿಲೀನ ಒಪ್ಪಂದಗಳು ಅವು ಒರಿಸ್ಸಾ ಮತ್ತೆ ಛತ್ತೀಸ್ಗಢ ರಾಜ್ಯಗಳ ವಿಲೀನದ ಮಾದರಿಯಲ್ಲೇ ಇದ್ವು. ಆಡಳಿತವನ್ನ ನೇರವಾಗಿ ಪ್ರಾಂತೀಯ ಸರ್ಕಾರಗಳಿಗೆ ಕೊಟ್ಬಿಟ್ರು.
ಸರಿ, ಹಾಗಾದ್ರೆ ಮುಂದಿನ ಕೆಲವು ಚರ್ಚೆಗಳಲ್ಲಿ ಈ ಒಂದೊಂದು ರಾಜ್ಯದ ಅಥವಾ ರಾಜ್ಯಗಳ ಗುಂಪಿನ ಕಥೆಗಳನ್ನ ನಾವಿನ್ನೂ ಆಳವಾಗಿ ನೋಡೋಣ.
ಖಂಡಿತ.
ನಮ್ಮ ಈ ಮಾತುಕತೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನೇ ಆಧರಿಸಿವೆ. ಈ ಲೇಖನಗಳನ್ನ ಗೂಗಲ್ನ NotebookLM ಬಳಸಿ ಈ ಸಂಭಾಷಣೆ ರೂಪಕ್ಕೆ ತರಲಾಗಿದೆ.
ಹೌದು, ಆಸಕ್ತರು ಹೆಚ್ಚಿನ ವಿವರಗಳಿಗೆ ಶೋ ನೋಟ್ಸ್ನಲ್ಲಿರೋ ಲಿಂಕ್ಗಳನ್ನು ನೋಡಬಹುದು.
ಸರಿ, ಹಾಗಾದರೆ ಈ ಒಂದು ಹಿನ್ನೆಲೆಯೊಂದಿಗೆ ಇವತ್ತು ನಾವು ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಹೋಗೋಣ. ಸ್ವಾತಂತ್ರ್ಯ ಬಂದ ಮೇಲೆ ಒರಿಸ್ಸಾದ ಚಿಕ್ಕ ಪುಟ್ಟ ಸಂಸ್ಥಾನಗಳು ಇದ್ವಲ್ಲ, ಅದರಲ್ಲಿ ಮಯೂರ್ಭಂಜ್ ಕೂಡ ಸೇರಿ ಹೇಗೆ ಭಾರತ ದೇಶದ ಜೊತೆ ಒಂದಾದವು ಅನ್ನೋ ಕಥೆ ಇದು.
ಹೌದು, ಇದು ತುಂಬಾ ಇಂಟ್ರೆಸ್ಟಿಂಗ್ ಕಥೆ.
ನಮ್ಮ ಈ ಇವತ್ತಿನ ಚರ್ಚೆಗೆ ಮುಖ್ಯ ಆಧಾರ ಒಂದು ಆರ್ಟಿಕಲ್, Article 13 Orissa States including Mayurbhanj. ಇದರಲ್ಲಿರೋ ಕೆಲವು ಪಾಯಿಂಟ್ಸ್ ಇಟ್ಕೊಂಡು ಮಾತಾಡೋಣ.
ಸರಿ.
ನಮ್ಮ ಗುರಿ ಏನು ಅಂದ್ರೆ, ಸ್ವಾತಂತ್ರ್ಯ ಸಿಕ್ಕ ಸಮಯದಲ್ಲಿ ಈ 26 ರಾಜ್ಯಗಳು ಎಷ್ಟು ಬೇರೆ ಬೇರೆ ಥರ ಇದ್ವು, ಆಮೇಲೆ ಅವುಗಳನ್ನು ಎ, ಬಿ, ಸಿ ಅಂತ ಯಾಕೆ ಭಾಗ ಮಾಡಿದ್ರು.
ಆ ವರ್ಗೀಕರಣ.
ಹೌದು, ಅವುಗಳನ್ನು ಒಟ್ಟಿಗೆ ತರಕ್ಕೆ ಏನೆಲ್ಲ ಕಷ್ಟ ಬಂತು, ಸವಾಲುಗಳಿದ್ವು, ಕೊನೆಗೆ ಹೇಗೆ ಅವೆಲ್ಲ ಭಾರತದ ಒಂದು ಭಾಗ ಆದವು ಅನ್ನೋ ಈ ಇಡೀ ಪ್ರಕ್ರಿಯೆಯನ್ನ, ಆ ರೋಚಕ ಕಥೆಯನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ, ಶುರು ಮಾಡೋಣ.
ಸರಿ, ಹಾಗಿದ್ರೆ ಮೊದಲಿಗೆ ಈ 26 ಒರಿಸ್ಸಾ ರಾಜ್ಯಗಳ ಒಂದು ಚಿತ್ರಣ.
ಅವುಗಳ ವೈವಿಧ್ಯತೆ ಬಗ್ಗೆ ಸ್ವಲ್ಪ ಹೇಳಿ. ಸೈಜು, ಅಧಿಕಾರ ಎಲ್ಲದರಲ್ಲೂ ವ್ಯತ್ಯಾಸ ಇತ್ತು ಅಲ್ವಾ?
ಹೌದು, ತುಂಬಾನೇ ವ್ಯತ್ಯಾಸ. ಕೆಲವು ರಾಜ್ಯಗಳು ದೊಡ್ಡವು, ಕೆಲವು ಅತಿ ಚಿಕ್ಕವು. ಆಡಳಿತ ನಡೆಸೋ ಪವರ್ ಕೂಡ ಬೇರೆ ಬೇರೆ. ಅದಕ್ಕೆ ಎ, ಬಿ, ಸಿ ಅಂತ ಕ್ಲಾಸಿಫಿಕೇಶನ್ ಮಾಡಿದ್ದು.
ಓ, ಆ ಕ್ಲಾಸಿಫಿಕೇಶನ್ ಅದಕ್ಕೇನಾ?
ಹೌದು. ಎ ಕ್ಲಾಸ್ ರಾಜ್ಯಗಳಿಗೆ ಸ್ವಲ್ಪ ಜಾಸ್ತಿ ಆಡಳಿತಾತ್ಮಕ ಅಧಿಕಾರ, ಬಿ ಮತ್ತೆ ಸಿಗೆ ಕಡಿಮೆ. ಇದು ಒಂದು ಪವರ್ ಡಿಫರೆನ್ಸ್ ತೋರಿಸುತ್ತೆ.
ಇಂಟ್ರೆಸ್ಟಿಂಗ್. ಇವುಗಳ ಹಿನ್ನೆಲೆ ಏನು? ಅಂದ್ರೆ ಬ್ರಿಟಿಷರಿಗಿಂತ ಮುಂಚೆ?
ಇವು ಮೊದಲು ಮೊಘಲರ ಕೆಳಗೆ, ಆಮೇಲೆ ಮರಾಠರ ಆಳ್ವಿಕೆಯಲ್ಲಿದ್ವು. ಆಮೇಲೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ಆದ್ಮೇಲೆ ಬ್ರಿಟಿಷರ ಕೈ ಕೆಳಗೆ ಬಂದವು. ಇನ್ನೊಂದು ಗಮನಿಸಬೇಕಾದ ವಿಷಯ ಅಂದ್ರೆ, ಬ್ರಿಟಿಷರು ಕೂಡ ಇವರನ್ನ ಅಧಿಕೃತವಾಗಿ ರಾಜರು ಅಂತ ಗುರುತಿಸಿದ್ದು ತಡವಾಗಿ, 1888ರಲ್ಲಿ.
ಓ, ಅಲ್ಲಿವರೆಗೂ?
ಅಲ್ಲಿವರೆಗೂ ಒಂಥರ ಅಧೀನದಲ್ಲೇ ಇದ್ರು. ಆಮೇಲೆ ಇವರ ವಂಶಾವಳಿ ನೋಡಿದ್ರೆ ಕೆಲವರು ರಜಪೂತರು ಅಂತಾರೆ, ಇನ್ ಕೆಲವರು ಅಲ್ಲಿನ ಆದಿವಾಸಿ ಮುಖ್ಯಸ್ಥರ ಸಂತತಿ.
ಓಕೆ. ಇದರಲ್ಲಿ Mayurbhanj, ಇದು ತುಂಬಾ ದೊಡ್ಡ ರಾಜ್ಯ ಅಂತ ಕೇಳಿದ್ದೆ.
ಹೌದು, ಅತೀ ದೊಡ್ಡದು. ಸುಮಾರು 4000 ಚದರ ಮೈಲಿ ವಿಸ್ತೀರ್ಣ ಮತ್ತೆ 10 ಲಕ್ಷ ಜನಸಂಖ್ಯೆ.
10 ಲಕ್ಷ?
ಹೌದು. ಇದು ಕೂಡ ಮೊದಲು ಮರಾಠರ ಹತ್ರ ಇದ್ದು, 1829ರಲ್ಲಿ ಬ್ರಿಟಿಷ್ ಪ್ರೊಟೆಕ್ಟರೇಟ್ ಆಯ್ತು.
ಇದರ ಸ್ಪೆಷಾಲಿಟಿ ಅಂದ್ರೆ ಇದು ಮೊದಲು ಆ ವಿಲೀನ ಪ್ರಯತ್ನದಿಂದ ದೂರ ಇತ್ತು ಅಲ್ವಾ? ಈಸ್ಟರ್ನ್ ಸ್ಟೇಟ್ಸ್ ಯೂನಿಯನ್ ಅಂತ ಮಾಡಿದ್ರಲ್ಲ?
ಹೌದು, ಅದರಿಂದಲೂ ದೂರ ಇತ್ತು. ಆಮೇಲೆ ವಿಲೀನ ಆಗೋ ಪ್ರಕ್ರಿಯೆಯಿಂದಲೂ ಮೊದಲು ದೂರಾನೇ ಇತ್ತು. ಅಲ್ಲಿನ ಮಹಾರಾಜರು ಜವಾಬ್ದಾರಿಯುತ ಸರ್ಕಾರ ಅಂತ ತಮ್ಮ ರಾಜ್ಯದಲ್ಲೇ ಶುರು ಮಾಡಿದ್ರು.
ಓಹೋ.
ಆದ್ರೆ ಏನಾಯ್ತು ಅಂದ್ರೆ, ಆ ಆಡಳಿತದಲ್ಲಿ ತುಂಬಾ ಸಮಸ್ಯೆಗಳು ಶುರುವಾದ್ವು. ರಾಜ್ಯದಲ್ಲಿ ಸ್ವಲ್ಪ ಗಲಭೆ, ಅಶಾಂತಿ ಕೂಡ ಆಯ್ತು. ಕೊನೆಗೆ ಪರಿಸ್ಥಿತಿ ಕೈಮೀರಿ ಹೋದಾಗ ಅಕ್ಟೋಬರ್ 17, 1948ರಲ್ಲಿ ಅವರೇ ವಿಲೀನ ಒಪ್ಪಂದಕ್ಕೆ ಸಹಿ ಹಾಕ್ಬೇಕಾಯ್ತು.
ಅಂದ್ರೆ ಒಂದು ವರ್ಷದ ನಂತರ.
ಹೌದು, ಸ್ವತಂತ್ರ ಬಂದ ಸುಮಾರು ಒಂದು ವರ್ಷದ ನಂತರ. ಇದ್ರ ಬಗ್ಗೆ 1950ರ ವೈಟ್ ಪೇಪರಲ್ಲಿ ಡೀಟೇಲ್ಸ್ ಇದೆ.
ಸರಿ. ಬೇರೆ ಮುಖ್ಯ ರಾಜ್ಯಗಳು, ಪಟ್ನಾ ಅಂತ ಒಂದು ಎ ದರ್ಜೆ ರಾಜ್ಯ ಐತಲ್ಲ, ಅದರ ಬಗ್ಗೆ ಸ್ವಲ್ಪ ಹೇಳಿ.
ಪಟ್ನಾ ಕೂಡ ಒಂದು ಮುಖ್ಯ ರಾಜ್ಯ, ಎ ದರ್ಜೆಯದು. ಇದರ ಆಡಳಿತಗಾರರು ರಾಜಕೀಯವಾಗಿ ಸ್ವಲ್ಪ ಆಕ್ಟಿವ್ ಆಗಿದ್ರು. ಅವರ ಮೇಲೆ ಕೆಲವೊಂದು ಆರೋಪಗಳೂ ಇದ್ವು.
ಹೌದು, ಆ ಹಿರಾಕುಡ್ ಡ್ಯಾಮ್ ವಿರೋಧಿ ಚಳುವಳಿ ವಿಷಯದಲ್ಲಿ.
ಎಕ್ಸಾಕ್ಟ್ಲಿ. ಆ ಚಳುವಳಿಗೆ ಇವರು ಒಳಗಿಂದ ಸಪೋರ್ಟ್ ಮಾಡ್ತಿದ್ರು ಅಂತ ಒಂದು ಆರೋಪ ಇತ್ತು.
ಓ.
ಇವರು ಕೂಡ ಮೊದಲು ವಿಲೀನಕ್ಕೆ ಒಪ್ಪಿಲ್ಲ, ತಮ್ಮದೇ ಒಂದು ಒಕ್ಕೂಟ ಮಾಡೋಕೆ ಪ್ರಯತ್ನ ಪಟ್ರು. ಆದ್ರೆ ಕೊನೆಗೆ Sardar Patel, VP Menon ಅವರ ಒತ್ತಡಕ್ಕೆ ಮಣಿದು ಸಹಿ ಹಾಕಿದ್ರು.
ಧೆನ್ಕನಾಳ್ ರಾಜ್ಯದ ನಿರ್ಧಾರ ಬೇರೆಯವರ ಮೇಲೆ ಪ್ರಭಾವ ಬೀರಿತು ಅಂತ ಹೇಳಿದ್ರಿ.
ಹೌದು, ಧೆನ್ಕನಾಲ್ ಕೂಡ ಎ ದರ್ಜೆ ರಾಜ್ಯ. ಅದರ ರಾಜ ವಿಲೀನಕ್ಕೊಪ್ಪಿಕೊಂಡಿದ್ದು ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಅದನ್ನ ನೋಡಿ ಬೇರೆ ಕೆಲವು ರಾಜರು ಕೂಡ ಒಪ್ಪಿಕೊಳ್ಳೋಕ್ ಶುರು ಮಾಡಿದ್ರು.
ಸರಿ. ಈ ಎ ದರ್ಜೆ ರಾಜ್ಯಗಳು ಅಂದ್ರೆ ಪಟ್ನಾ, ಧೆನ್ಕನಾಲ್ ಬಿಟ್ಟು ಬೇರೆ ಯಾವುವು?
ಬಾಮ್ರಾ, ಬೌದ್ಧ್, ಗಂಗಪುರ, ಕಾಳಹಂಡಿ, ಕಿಯೋಂಜಾರ್, ನಯಾಗಡ, ಸೆರಾಯ್ಕೆಲಾ ಮತ್ತು ಸೋನೇಪುರ್ ಇವೆಲ್ಲ ಎ ದರ್ಜೆಗೆ ಸೇರಿದವು.
ಮತ್ತೆ ಬಿ ಮತ್ತು ಸಿ ದರ್ಜೆಯವು?
ಅವು ಸ್ವಲ್ಪ ಚಿಕ್ಕ ರಾಜ್ಯಗಳು. ಅಥಗಡ, ಬಾರಂಬ, ದಸ್ಪಲ್ಲ, ಹಿಂದೋಲ್, ಖಂಡಪಾರ, ನರ್ಸಿಂಘಪುರ, ನೀಲಗಿರಿ, ಪಾಲ್ಲಹಾರ, ರೈರಾಖೋಲ್, ರಣಪುರ್ ಮತ್ತು ತಾಲ್ಚೇರ್.
ಓಕೆ, ಈ ಹೆಸರುಗಳೆಲ್ಲ 1950ಯ ವೈಟ್ ಪೇಪರ್ನಲ್ಲಿದೆ ಅಲ್ವಾ?
ಹೌದು, ಅಲ್ಲಿದೆ.
ಈಗ ಈ ರಾಜ್ಯಗಳ ಭೌಗೋಳಿಕ ಹಂಚಿಕೆ ಬಗ್ಗೆ ಮಾತಾಡೋಣ. ಇದೊಂದು ದೊಡ್ಡ ಸವಾಲಾಗಿತ್ತು ಅಂತ ಹೇಳಿದ್ರಿ, ಜಿಗ್ಸಾ ಪಜಲ್ ತರ.
ಖಂಡಿತವಾಗಿಯೂ ಇದೊಂದು ದೊಡ್ಡ ಆಡಳಿತಾತ್ಮಕ ತಲೆನೋವು. ಹೇಗೆ ಅಂದ್ರೆ, ಈ ಸಂಸ್ಥಾನಗಳು ಒರಿಸ್ಸಾ ಪ್ರಾಂತ್ಯದ ಒಳಗಡೆನೆ ಅಲ್ಲಲ್ಲಿ ಚದ್ರಿ ಹೋಗಿದ್ವು. ಇದ್ರಿಂದ ಇಡೀ ಒರಿಸ್ಸಾ ಪ್ರಾಂತ್ಯ ಮೂರು ಬೇರೆ ಬೇರೆ ಭಾಗಗಳಾಗಿ ಕಾಣ್ತಾ ಇತ್ತು. ಒಂದಕ್ಕೊಂದು ಕನೆಕ್ಷನ್ ಇರ್ಲಿಲ್ಲ.
ಇದೇ ತರ ಸಮಸ್ಯೆ ಬೇರೆ ಕಡೆನೂ ಇತ್ತಾ?
ಹೌದು, ಡೆಕ್ಕನ್ ರಾಜ್ಯಗಳಲ್ಲಿ, ಗುಜರಾತ್, ರಜಪುತಾನದಲ್ಲೂ ಇದೇ ಸಮಸ್ಯೆ ಇತ್ತು.
ಇದರ ಪರಿಣಾಮ ಏನು? ಅಂದ್ರೆ ಆಡಳಿತದ ಮೇಲೆ?
ಮುಖ್ಯ ಪರಿಣಾಮ ಅಂದ್ರೆ ಈ ರಾಜ್ಯಗಳು ತುಂಬಾ ಚಿಕ್ಕದಾಗಿದ್ರಿಂದ ಮತ್ತೆ ಅವುಗಳ ಹತ್ರ ಸಾಕಷ್ಟು ದುಡ್ಡು, ಸಂಪನ್ಮೂಲ ಇರ್ಲಿಲ್ಲ.
ಓಕೆ.
ಹಾಗಾಗಿ ಒಂದು ಆಧುನಿಕ ಆಡಳಿತ ವ್ಯವಸ್ಥೆ ನಡೆಸೋದು ಅಥವಾ ಒಂದು ಜವಾಬ್ದಾರಿಯುತ ಸರ್ಕಾರ ಅಂತ ಮಾಡಿದ್ರೂ ಅದನ್ನ ಸರಿಯಾಗಿ ನಡೆಸೋದು ಅಸಾಧ್ಯವಾಗಿತ್ತು.
ಮೆನನ್ನವರ ಪುಸ್ತಕದಲ್ಲಿ ಒಂದು ಉದಾಹರಣೆ ಇದೆಯಲ್ಲ?
ಹೌದು, ವಿಪಿ ಮೆನನ್ ಅವರ 1956ರ ಪುಸ್ತಕದಲ್ಲಿ ಬರೀತಾರೆ, ಕೆಲವು ಕಡೆ ಜವಾಬ್ದಾರಿಯುತ ಸರ್ಕಾರ ಅಂತ ಮಂತ್ರಿಗಳನ್ನ ನೇಮಿಸಿದಾಗ ರಾಜ ಮತ್ತು ಮಂತ್ರಿಗಳು ಸೇರಿ ರಾಜ್ಯದ ಬೊಕ್ಕಸದ ಹಣವನ್ನೇ ಹಂಚ್ಕೊಂಡ್ಬಿಟ್ರು ಅಂತ.
ಅಯ್ಯೋ.
ಹೌದು, ಇನ್ನು ಕೆಲವು ಕಡೆ ಸರ್ಕಾರಿ ಆಫೀಸ್ಗಳೇ ಬಂದಾದ್ವು. ಅಂದ್ರೆ ಆಡಳಿತ ನಡೆಸೋಕೆ ಸಾಧ್ಯವಾದ ಪರಿಸ್ಥಿತಿ.
ಸೊ ಹೆಸರಿಗೆ ಮಾತ್ರ ಸರ್ಕಾರ, ನಿಜವಾದ ಅಧಿಕಾರ ರಾಜರ ಹತ್ರನೇ ಇತ್ತು.
ಬಹುತೇಕ ಕಡೆ ಹಾಗೇನೇ ಇತ್ತು. ನಿರಂಕುಶ ಪ್ರಭುತ್ವನೇ ಜಾಸ್ತಿ.
ಸರಿ, ಇದನ್ನೆಲ್ಲ ನೋಡಿ ಬ್ರಿಟಿಷ್ ಸರ್ಕಾರ 1933ರಲ್ಲಿ ಈಸ್ಟರ್ನ್ ಸ್ಟೇಟ್ಸ್ ಏಜೆನ್ಸಿ ಅಂತ ಒಂದನ್ನ ಮಾಡಿದ್ರಲ್ಲ, ಅದರ ಉದ್ದೇಶ ಏನಾಗಿತ್ತು?
ಬ್ರಿಟಿಷರಿಗೆ ಈ ಚಿಕ್ಕಪುಟ್ಟ ರಾಜ್ಯಗಳನ್ನ ಕಂಟ್ರೋಲ್ ಮಾಡೋದು ಕಷ್ಟ ಆಗ್ತಾ ಇತ್ತು. ಹಾಗಾಗಿ ಒರಿಸ್ಸಾ ಮತ್ತು ಪಕ್ಕದ ಛೋಟಾ ನಾಗ್ಪುರ ಏರಿಯಾದ ಸಂಸ್ಥಾನಗಳನ್ನ ಒಟ್ಟಿಗೆ ಸೇರಿಸಿ ಅವುಗಳ ಮೇಲೆ ಒಂದು ಆಡಳಿತಾತ್ಮಕ ಹಿಡಿತ ಸಾಧಿಸೋಕೆ ಈ ಏಜೆನ್ಸಿ ಮಾಡಿದ್ರು.
ಮುಖ್ಯವಾಗಿ ಚಿಕ್ಕ ರಾಜ್ಯಗಳ ಮೇಲೆ ನಿಗಾ ಇಡೋಕ?
ಹೌದು, ಅದರಲ್ಲೂ ಯಾವುದು ಆರ್ಥಿಕವಾಗಿ ದುರ್ಬಲವಾಗಿತ್ತೋ, ಆಡಳಿತ ಸರಿ ಇರ್ಲಿಲ್ವೋ ಅವುಗಳ ಮೇಲೆ ಕಂಟ್ರೋಲ್ ಇಡೋದು, ಅವುಗಳ ಆಂತರಿಕ ವಿಷಯಗಳನ್ನು ನೋಡ್ಕೊಳ್ಳೋದು ಇದರ ಕೆಲಸ ಆಗಿತ್ತು.
ಅಂದ್ರೆ ಏಜೆನ್ಸಿ ಅಧಿಕಾರಿಗಳೇ ನೇರವಾಗಿ ಆಡಳಿತ ನೋಡ್ಕೋತಿದ್ರಾ?
ಕೆಲವೊಮ್ಮೆ ಹೌದು. ಮೆನನ್ ಮತ್ತು ಜುಬ್ರುಜ್ಗಿಕಿ ಅವರ ಬರಹಗಳ ಪ್ರಕಾರ ಆಂತರಿಕ ವ್ಯವಹಾರಗಳನ್ನ ಅವರೇ ಮ್ಯಾನೇಜ್ ಮಾಡ್ತಾ ಇದ್ರು.
ಓಕೆ, ಈಗ ಸ್ವಾತಂತ್ರ್ಯ ಬಂತು, ಬ್ರಿಟಿಷರು ಹೋದ್ರು.
ಹಾಗೇನಾಯ್ತು? ಜವಾಬ್ದಾರಿಯುತ ಸರ್ಕಾರ ಬೇಕು ಅನ್ನೋ ಕೂಗು ಜೋರಾಯ್ತಲ್ಲ?
ಹೌದು, ಬ್ರಿಟಿಷರು ಅಧಿಕಾರ ಹಸ್ತಾಂತರ ಮಾಡಿದ ತಕ್ಷಣವೇ ಈ ರಾಜ್ಯಗಳಲ್ಲಿ ನಮಗೂ ನಮ್ಮದೇ ಸರ್ಕಾರ ಬೇಕು ಅನ್ನೋ ಚಳುವಳಿಗಳು ಶುರುವಾದವು.
ಇದರಿಂದ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ?
ಖಂಡಿತ. ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ಸ್ ಜಾಸ್ತಿ ಆಯ್ತು. ಆಗಿನ ಜನರ ರಾಜಕೀಯ ತಿಳುವಳಿಕೆನೂ ಕಡಿಮೆ ಇತ್ತು. ದೊಡ್ಡ ಸಂಖ್ಯೆಯಲ್ಲಿ ಆದಿವಾಸಿ ಜನರಿದ್ರು. ದೊಡ್ಡ ರಾಜಕೀಯ ಸಂಘಟನೆಗಳು ಅಷ್ಟಾಗಿರ್ಲಿಲ್ಲ.
ಇದೇ ಸಮಯವನ್ನ ಕೆಲವು ರಾಜರು ತಮ್ಮ ಅನುಕೂಲಕ್ಕೆ ಬಳಸ್ಕೊಂಡ್ರು ಅಂತ ಆರೋಪಗಳು ಇವೆ ಅಲ್ವಾ?
ಹೌದು, ಕೆಲವು ರಾಜರು ಸ್ಥಳೀಯ ರಾಜಕೀಯವನ್ನ ಮಿಸ್ಯೂಸ್ ಮಾಡ್ಕೊಂಡ್ರು ಅಂತ ಹೇಳ್ತಾರೆ.
ಆ ಹೀರಾಕೂಡ್ ಡ್ಯಾಮ್ ವಿಷಯದಲ್ಲಿ
ವಿರೋಧಿಸೋ ಚಳುವಳಿಗೆ ಒಳಗಿಂದ ಸಪೋರ್ಟ್ ಮಾಡಿದ್ರು ಅಂತ. ಇದನ್ನ ರಾಷ್ಟ್ರ ವಿರೋಧಿ ಕೆಲಸ ಅಂತಾನೂ ಆಗ ಪರಿಗಣಿಸಲಾಗಿತ್ತು.
ಓ.
ಇದೆಲ್ಲದರ ಜೊತೆಗೆ ಆಗಸ್ಟ್ 1947ರಲ್ಲಿ ಕೆಲವು ಒರಿಸ್ಸಾ ಮತ್ತು ಛತ್ತೀಸ್ಗಢದ ರಾಜರು ಸೇರಿ ತಮ್ಮದೇ ಈಸ್ಟರ್ನ್ ಸ್ಟೇಟ್ಸ್ ಯೂನಿಯನ್ ಅಂತ ಒಂದು ಒಕ್ಕೂಟ ರಚಿಸ್ಕೊಂಡ್ರು.
ಹೌದು, ಆ ಯೂನಿಯನ್. ಆದ್ರೆ ಅದು ಯಶಸ್ವಿ ಆಗ್ಲಿಲ್ಲ ಅಂತ ಕೇಳಿದ್ದೆ. ಯಾಕೆ?
ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ಆ ಯೂನಿಯನ್ನಲ್ಲಿ ಇದ್ದ ರಾಜ್ಯಗಳ ಮಧ್ಯ ಒಂದು ಹೊಂದಾಣಿಕೆನೇ ಇರ್ಲಿಲ್ಲ. ಭಾಷೆ ಬೇರೆ, ಜನಾಂಗ ಬೇರೆ, ಭೌಗೋಳಿಕವಾಗಿಯೂ ಅವು ಒಟ್ಟಿಗಿರ್ಲಿಲ್ಲ. ಅದಕ್ಕೆ ಸರಿಯಾದ ಆದಾಯದ ಮೂಲನೂ ಇರ್ಲಿಲ್ಲ. ಜನರನ್ನಂತೂ ಪೂರ್ತಿ ಮರ್ತಿದ್ರು. ಅದಕ್ಕೆ ಮೆನನ್ ಅವರು ಅದನ್ನ ಆಡಳಿತಗಾರರ ವ್ಯಾಪಾರ ಸಂಘ, ರೂಲರ್ಸ್ ಟ್ರೇಡ್ ಯೂನಿಯನ್ ಅಂತ ಕರೆದಿದ್ದಾರೆ.
ಅಂದ್ರೆ ಕೇವಲ ರಾಜರ ಹಿತಾಸಕ್ತಿಗಾಗಿ.
ಹೌದು, ಅಷ್ಟೇ. ಬ್ರಿಟಿಷರ ಪರಮಾಧಿಕಾರ ಹೋದ್ಮೇಲೆ ತಮ್ಮ ಜನರ ರಾಜಕೀಯ ಆಸೆಗಳನ್ನ ಎದುರಿಸೋಕೆ ಈ ರಾಜರು ರೆಡಿ ಇರ್ಲಿಲ್ಲ. ಅವರಿಗೆ ಆ ಶಕ್ತಿನೂ ಇರ್ಲಿಲ್ಲ.
ಇಲ್ಲಿಂದ ಸರ್ದಾರ್ ಪಟೇಲ್ರ ಎಂಟ್ರಿ ಆಗುತ್ತಾ?
ಕರೆಕ್ಟ್. ಪರಿಸ್ಥಿತಿ ಕೈಮೀರ್ತಿದೆ ಅಂತ ಗೊತ್ತಾದಾಗ ರಾಜ್ಯಗಳ ಸಚಿವಾಲಯ ಮೊದಲು ಒಬ್ಬ ಸಂಪರ್ಕ ಅಧಿಕಾರಿ, ಆಮೇಲೆ ಪ್ರಾದೇಶಿಕ ಆಯುಕ್ತರನ್ನ ನೇಮಿಸ್ತು. ಆದ್ರೂ ಸರಿ ಹೋಗ್ಲಿಲ್ಲ. ಕೋಮು ಗಲಭೆ ಆಗುವ ಸಾಧ್ಯತೆ, ಲಾ ಅಂಡ್ ಆರ್ಡರ್ ಸಮಸ್ಯೆ ಎಲ್ಲ ನೋಡಿ ಸರ್ದಾರ್ ಪಟೇಲ್ ಅವರೇ ಡಿಸೆಂಬರ್ 1947ರಲ್ಲಿ ಕಟಕ್ ಮತ್ತೆ ನಾಗ್ಪುರಕ್ಕೆ ಹೋದ್ರು.
ಅವರೇ ನೇರವಾದ ರಾಜರ ಜೊತೆ ಮಾತಾಡಿದ್ರಾ?
ಹೌದು, ತುಂಬಾ ಸ್ಪಷ್ಟವಾಗಿ ಹೇಳಿದ್ರು. ನಿಮ್ಮ ರಾಜ್ಯಗಳು ಚಿಕ್ಕವು, ನಿಮ್ಮ ಹತ್ರ ರೀಸೋರ್ಸ್ ಇಲ್ಲ, ನೀವು ಜವಾಬ್ದಾರಿಯುತ ಸರ್ಕಾರ ನಡೆಸೋಕೆ ಆಗಲ್ಲ. ವಿಲೀನ ಆಗದೇ ಇದ್ರೆ ನಾಳೆ ನಿಮ್ಮ ಜನರೇ ನಿಮ್ಮನ್ನ ಕೆಳಗಿಳಿಸ್ತಾರೆ, ಆಗ ನಾವು ಬರಲ್ಲ ಅಂತ ವಾರ್ನಿಂಗ್ ಕೊಟ್ರು.
ಓ, ಅಷ್ಟು ಸ್ಟ್ರಿಕ್ಟಾಗಿ?
ಹೌದು. ಆ ಈಸ್ಟರ್ನ್ ಸ್ಟೇಟ್ಸ್ ಯೂನಿಯನ್ ಅನ್ನ ವಿಸರ್ಜಿಸಿ ಒರಿಯಾ ಮಾತಾಡೋ ರಾಜ್ಯಗಳು ಒರಿಸ್ಸಾ ಜೊತೆ ಸೇರ್ಲೇಬೇಕು ಅಂತ ಹೇಳಿದ್ರು. ವಿಪಿ ಮೆನನ್ ಕೂಡ ರಾಜರ ಜೊತೆ ಮಾತಾಡಿ ಸೇರ್ದಿದ್ರೆ ಆಗೋ ಪರಿಣಾಮಗಳನ್ನ ವಿವರಿಸಿದ್ರು.
ಆಗ ಧೆಂಕನಾಲ್ ರಾಜ ಒಪ್ಕೊಂಡಿದ್ದು ಮುಖ್ಯವಾಯ್ತು ಅಲ್ವಾ?
ಹೌದು, ಅದೂ ಒಂದು ಮಹತ್ವದ ಘಟ್ಟ. ತುಂಬಾ ಮಾತುಕತೆಗಳ ನಂತರ ಧೆಂಕನಾಳ್ ರಾಜ ಮೊದಲು ಒಪ್ಪಿದ್ರು. ಆಮೇಲೆ ಅದನ್ನ ನೋಡಿ ಬೇರೆ ಎ ದರ್ಜೆ ರಾಜರು ಕೂಡ ಒಬ್ಬೊಬ್ರಾಗಿ ಒಪ್ಕೊಳ್ಳೋಕೆ ಶುರು ಮಾಡಿದ್ರು.
ಸರಿ, ಹಾಗಾದ್ರೆ ಮಯೂರ್ಭಂಜ್ ಕಥೆ ಎಲ್ಲಿಗೆ ಬಂತು? ಅದು ಮೊದಲು ಸೇರಿರ್ಲಿಲ್ಲ.
ಹೌದು, ಅದು ನಮ್ಮಲ್ಲಿ ಜವಾಬ್ದಾರಿಯುತ ಸರ್ಕಾರ ಇದೆ ಅಂತ ದೂರ ಇತ್ತು. ಆದ್ರೆ ಒಂದು ವರ್ಷದೊಳಗೆ ಅವರದೇ ಮಂತ್ರಿಗಳು ರಾಜ್ಯದ ಬೊಕ್ಕಸ ಖಾಲಿ ಮಾಡ್ಬಿಟ್ರು.
ಅಯ್ಯೋ.
ಪರಿಸ್ಥಿತಿ ಎಷ್ಟು ಹದಗೆಟ್ಟಿತ್ತು ಅಂದ್ರೆ ಸ್ವತಃ ಮಹಾರಾಜರೇ ಬಂದು ನಮ್ಮ ರಾಜ್ಯವನ್ನ ಒರಿಸ್ಸಾ ಜೊತೆ ವಿಲೀನ ಮಾಡ್ಕೊಳ್ಳಿ ಅಂತ ಕೇಳ್ಕೊಂಡ್ರು.
ಇಂಟ್ರೆಸ್ಟಿಂಗ್.
ಆದರೆ ಅಲ್ಲಿನ ಆದಿವಾಸಿ ಜನರು ಒಪ್ಲಿಲ್ವಾ?
ಇಲ್ಲ, ಅವರು ಒರಿಸ್ಸಾ ಬದಲು ಬಿಹಾರಕ್ಕೆ ಸೇರ್ಬೇಕು ಅಂತ ಪಟ್ಟು ಹಿಡಿದ್ರು. ಅದು ಇನ್ನೊಂದು ಸಮಸ್ಯೆ ಆಯಿತು.
ಓಕೆ. ಹಾಗೆಯೇ ಸೆರೇಕೆಲಾ ಮತ್ತು ಖಾರ್ಸವಾನ್ ರಾಜ್ಯಗಳ ವಿವಾದನೂ ಇತ್ತಲ್ಲ?
ಹೌದು. ಈ ಎರಡೂ ರಾಜ್ಯಗಳು ಭೌಗೋಳಿಕವಾಗಿ ನೋಡಿದ್ರೆ ಪೂರ್ತಿ ಬಿಹಾರದ ಸಿಂಗ್ಭೂಮ್ ಜಿಲ್ಲೆಯಿಂದ ಸುತ್ತುವರೆದಿದ್ವು. ಅಲ್ಲಿನ ಬಹುಸಂಖ್ಯಾತ ಆದಿವಾಸಿ ಜನರು ಕೂಡ ಬಿಹಾರಕ್ಕೆ ಸೇರೋಕೆ ಇಷ್ಟಪಟ್ರು. ಇದನ್ನೆಲ್ಲ ನೋಡಿ ವಿಪಿ ಮೆನನ್ ಅವರು ಮೇ 1948ರಲ್ಲಿ ಅವೆರಡನ್ನ ಬಿಹಾರಕ್ಕೆ ಸೇರಿಸೋ ನಿರ್ಧಾರ ಮಾಡಿದ್ರು.
ಸರಿ. ಹಾಗಾದ್ರೆ ಅಂತಿಮವಾಗಿ ವಿಲೀನ ಪ್ರಕ್ರಿಯೆ ಹೇಗೆ ಮುಗೀತು?
ಉಳಿದ ರಾಜ್ಯಗಳನ್ನ ಅವು ಭೌಗೋಳಿಕವಾಗಿ, ಭಾಷಾವಾರು ಯಾವ ಪ್ರಾಂತ್ಯಕ್ಕೆ ಹತ್ತಿರವೋ ಅದರ ಜೊತೆ ಸೇರಿಸಿದ್ರು. ಬಿ ಮತ್ತು ಸಿ ದರ್ಜೆಯ ಚಿಕ್ಕ ರಾಜ್ಯಗಳು ಡಿಸೆಂಬರ್ 14, 1947ರಂದೇ ಸಹಿ ಹಾಕಿದ್ವು.
ಎ ದರ್ಜೆಯು ಸ್ವಲ್ಪ ಲೇಟಾಗಿ.
ಹೌದು, ಸ್ವಲ್ಪ ಹಿಂಜರಿಕೆ ಇತ್ತು. ಆದ್ರೆ ಧೆಂಕಣಾಲ್ ಒಪ್ಪಿದ ಮೇಲೆ ಅವರು ಒಪ್ಪಿದ್ರು. ಜನವರಿ 1, 1949ಕ್ಕೆ ಈ 26 ರಾಜ್ಯಗಳ ಮಯೂರ್ಭಂಜ್, ಸೆರೈಕೇಲಾ, ಖಾರ್ಸಾವಾನ್ ಬಿಟ್ಟು ಆಡಳಿತ ಒರಿಸ್ಸಾ ಸರ್ಕಾರದ ಕೈಗೆ ಬಂತು.
ಈ ಒಪ್ಪಂದದ ಮಾದರಿ ಬೇರೆ ಕಡೆನೂ ಬಳಕೆ ಆಯ್ತಾ?
ಹೌದು, ಇದೇ ಮಾಡೆಲ್ ಅನ್ನ ಬೇರೆ ರಾಜ್ಯಗಳ ಸಮೂಹಗಳ ವಿಲೀನಕ್ಕೂ ಬಳಸ್ಕೊಂಡ್ರು. ಇದು ಒಂಥರ ಬ್ಲೂ ಪ್ರಿಂಟ್ ಆಯ್ತು.
ಸರಿ, ರಾಜ್ಯಗಳು ಸೇರಿದ್ವು. ಆದ್ರೆ ಆ ರಾಜರುಗಳಿಗೆ ಪ್ರಿವಿ ಪರ್ಸ್ ಅಥವಾ ರಾಜಧನ ಕೊಟ್ರಲ್ಲ, ಅದರ ಹಿಂದಿನ ಲಾಜಿಕ್ ಏನಿತ್ತು?
ಅದನ್ನ ಒಂಥರ ಪ್ರಾಥಮಿಕ ನ್ಯಾಯ ಅಥವಾ ಪ್ರತಿಫಲ ಅಂತ ನೋಡಿದ್ರು. ಅಂದ್ರೆ ರಾಜರು ತಮ್ಮ ರಾಜ್ಯವನ್ನ, ಆದಾಯವನ್ನ ಶಾಶ್ವತವಾಗಿ ಬಿಟ್ಕೊಟ್ಟಿದ್ದಕ್ಕೆ ಪ್ರತಿಯಾಗಿ ಕೊಡುವ ಪರಿಹಾರ.
ಅದಕ್ಕೆ ಏನಾದ್ರೂ ಲೆಕ್ಕಾಚಾರ ಇತ್ತಾ?
ಹೌದು, ಅದಕ್ಕೆ ಈಸ್ಟರ್ನ್ ಸ್ಟೇಟ್ಸ್ ಫಾರ್ಮುಲಾ ಅಂತ ಒಂದನ್ನ ಬಳಸಿದ್ರು. ಆದ್ರೆ ರಾಜರು ಮೊದಲು ಇನ್ನೂ ಜಾಸ್ತಿ ಕೇಳಿದ್ರು. ಆದ್ರೆ ಪಟೇಲ್ ಅವರು ಒಪ್ಲಿಲ್ಲ. ನಾವು ಕೊಡುವ ಶಾಶ್ವತ ರಾಜಧನ ಮುಂದೆ ಜನ ಟೀಕೆ ಮಾಡುವಷ್ಟು ಜಾಸ್ತಿ ಇರಬಾರ್ದು ಅಂತ ಅವ್ರು ತುಂಬಾ ದೃಢವಾಗಿ ಹೇಳಿದ್ರು.
ಕೆಲವು ಉದಾಹರಣೆ ಹೇಳಿದ್ರೆ?
ಮಯೂರ್ಭಂಜ್ಗೆ ವರ್ಷಕ್ಕೆ ಸುಮಾರು 3.27 ಲಕ್ಷ ರೂಪಾಯಿ, ಪಟ್ನಾಗೆ 2.5 ಲಕ್ಷ, ಧೆಂಕಾನಾಳಿಗೆ 90,000ದ ಹತ್ತಿರ.
ಓಕೆ. ಬಿಹಾರಕ್ಕೆ ಸೇರಿದ ಸೆರೈಕೆಲಾ, ಖಾರ್ಸವಾನ್ಗೆ?
ಸೆರೈಕೆಲಾಗೆ ಸುಮಾರು 89,000, ಖಾರ್ಸಾವಾನ್ಗೆ 33,000. ಅಂದಿನ ಕಾಲಕ್ಕೆ ಇದು ದೊಡ್ಡ ಮೊತ್ತವೇ ಆಗಿತ್ತು.
ಸರಿ, ಇಷ್ಟೆಲ್ಲ ಚರ್ಚೆ ನಂತರ ಇದರ ಮುಖ್ಯ ಸಾರಾಂಶ ಏನು? ಕೀ ಟೇಕವೇಸ್?
ಮೊದಲನೇದಾಗಿ, ಈ ಒರಿಸ್ಸಾ ರಾಜ್ಯಗಳ ವಿಲೀನ ಅವುಗಳ ವೈವಿಧ್ಯತೆ, ಭೌಗೋಳಿಕವಾಗಿ ಚದುರಿ ಹೋಗಿದ್ದ ರೀತಿ, ಸಂಪನ್ಮೂಲ ಕೊರತೆ ಇವೆಲ್ಲದರಿಂದ ಬಹಳ ಕಾಂಪ್ಲೆಕ್ಸ್ ಆಗಿತ್ತು. ಸುಲಭದ ಕೆಲಸ ಆಗಿರ್ಲಿಲ್ಲ. ಎರಡನೆಯದು, ಆಡಳಿತಾತ್ಮಕ ಸವಾಲುಗಳು ಮತ್ತು ಜವಾಬ್ದಾರಿಯುತ ಸರ್ಕಾರ ನಡೆಸೋಕೆ ಆ ರಾಜ್ಯಗಳಿಗೆ ಇದ್ದ ಅಸಾಮರ್ಥ್ಯ ಇದು ವಿಲೀನಕ್ಕೆ ಮುಖ್ಯ ಕಾರಣ ಆಯಿತು. ಅವು ತಾವಾಗೇ ಉಳಿಯೋಕೆ ಸಾಧ್ಯವಿರ್ಲಿಲ್ಲ. ಮೂರನೆಯದು, ಸರ್ದಾರ್ ಪಟೇಲ್ ಮತ್ತು ವಿಪಿ ಮೆನನ್ ಅವರ ಪಾತ್ರ.
ಅವರ ರಾಜತಾಂತ್ರಿಕತೆ, ದೃಢ ನಿಲುವು, ಸರಿಯಾದ ಸಮಯದ ಹಸ್ತಕ್ಷೇಪ ಇದು ನಿರ್ಣಾಯಕವಾಯಿತು.
ಅವರೇ ಇಲ್ದಿದ್ರೆ ಕಷ್ಟ ಆಗ್ತಿತ್ತೇನೋ?
ಖಂಡಿತ. ನಾಲ್ಕನೆಯದು, ರಾಜರು ಮೊದಲು ವಿರೋಧಿಸಿದ್ರು, ಬೇರೆ ದಾರಿ ಹುಡುಕಿದ್ರು, ಆದ್ರೆ ಅಂದಿನ ಐತಿಹಾಸಿಕ ಪರಿಸ್ಥಿತಿಯಲ್ಲಿ ವಿಲೀನ ಅನಿವಾರ್ಯವಾಗಿತ್ತು.
ಕೊನೆಯದಾಗಿ ಪ್ರಿವಿ ಪರ್ಸ್.
ಹೌದು, ಪ್ರಿವಿ ಪರ್ಸ್ ಅನ್ನೋದು ರಾಜರನ್ನ ಒಪ್ಪಿಸಲು ಒಂದು ಪ್ರಾಕ್ಟಿಕಲ್ ಸೊಲ್ಯೂಷನ್ ಆಗಿತ್ತು. ಆದ್ರೆ ಅದರ ಮೊತ್ತ, ಅದರ ತತ್ವದ ಬಗ್ಗೆ ಅಂದಿನಿಂದಲೂ ಚರ್ಚೆ ನಡೀತಾನೇ ಇದೆ.
ನಿಜಕ್ಕೂ ಇದು ಕುತೂಹಲಕಾರಿ. ಇಷ್ಟು ಚಿಕ್ಕ, ಚದುರಿತ, ಬೇರೆ ಬೇರೆ ಹಿನ್ನೆಲೆಯ ರಾಜ್ಯಗಳನ್ನ ಒಟ್ಟು ಸೇರಿಸಿ ಒಂದು ಆಡಳಿತದ ಕೆಳಗೆ ತರೋದು ಎಂಥ ದೊಡ್ಡ ಸವಾಲಲ್ವಾ?
ಹೌದು. ಇದನ್ನ ಕೇವಲ ಒಂದು ಅಡ್ಮಿನಿಸ್ಟ್ರೇಟಿವ್ ಅಥವಾ ಪೊಲಿಟಿಕಲ್ ಪ್ರಾಸೆಸ್ ಅಂತ ನೋಡ್ಬಾರ್ದು. ಇದು ಒಂದು ಹೊಸ ರಾಷ್ಟ್ರ ಕಟ್ಟೋ ಪ್ರಯತ್ನದ ಭಾಗ.
ಸರಿ. ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರಿಗೆ ಯೋಚಿಸೋಕೆ ಒಂದು ಪ್ರಶ್ನೆ ಬಿಡೋಣ.
ಖಂಡಿತ.
ಈ ಐತಿಹಾಸಿಕ ವಿಲೀನ ಪ್ರಕ್ರಿಯೆ ಇವತ್ತಿನ ಆಧುನಿಕ ಒಡಿಶಾ ರಾಜ್ಯದ ಪ್ರಾದೇಶಿಕ ಗುರುತು, ಅಲ್ಲಿನ ರಾಜಕೀಯ, ಸಾಮಾಜಿಕ, ಆರ್ಥಿಕ ರಚನೆಯ ಮೇಲೆ ದೀರ್ಘಕಾಲದಲ್ಲಿ ಯಾವ ರೀತಿ ಪರಿಣಾಮ ಬೀರಿದೆ ಅಂತ ಯೋಚಿಸಬಹುದು.
ಅಲ್ವಾ? ಹೌದು. ನಮ್ಮ ಮೂಲ ಆಕರಗಳಲ್ಲಿ ನೇರವಾಗಿ ಉತ್ತರ ಸಿಗದೆ ಇರ್ಬೋದು, ಆದ್ರೆ ಈ ವಿಲೀನಗಳ ದೂರಗಾಮಿ ಪರಿಣಾಮಗಳ ಬಗ್ಗೆ ಆಲೋಚಿಸುವುದು ಸ್ವಾರಸ್ಯಕರ.
ಖಂಡಿತ. ಮತ್ತೊಂದು ವಿಷಯದ ಆಳವಾದ ವಿಶ್ಲೇಷಣೆಯೊಂದಿಗೆ ಶೀಘ್ರದಲ್ಲಿ ಭೇಟಿಯಾಗೋಣ.
ನಮಸ್ಕಾರ.
ನಮಸ್ಕಾರ.